ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ BIG BREAKING NEWS ಒಂದು ಬಂದಿದೆ. ಆ ನ್ಯೂಸ್ನ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಈ ನ್ಯೂಸ್ ಇಂದ ಆ ಕಂಪನಿಗಳಿಗೆ ಏನಾದರೂ ಬೆನಿಫಿಟ್ ಆಗುತ್ತಾ ಅನ್ನೋದರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮುಂದುವರಿಯ ಮುಂಚೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ನ್ಯೂಸ್ ಏನು ಅಂತಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಇಂಡೆಕ್ಸ್ ರೀಬ್ಯಾಲೆನ್ಸಿಂಗ್ ಅಂತ. ಅಂದ್ರೆ ನಮ್ಮ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳನ್ನ ಪ್ರತಿ 6 ತಿಂಗಳಿಗೆ ಒಂದ್ಸಲ ರೀಬ್ಯಾಲೆನ್ಸಿಂಗ್ ಮಾಡ್ತಾರೆ. ಅಂದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರುವಂತ ಸ್ಟಾಕ್ ಗಳನ್ನ ಬಿಟ್ಟು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತ ಸ್ಟಾಕ್ ಗಳನ್ನ ರಿಮೂವ್ ಮಾಡ್ತಾ ಇರ್ತಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿರುವಂತ ಸ್ಟಾಕ್ ಗಳನ್ನ ಆಡ್ ಮಾಡ್ತಿರ್ತಾರೆ. ಈ ರೀತಿಯ ರೀಬ್ಯಾಲೆನ್ಸಿಂಗ್ ಪ್ರತಿ 6 ತಿಂಗಳಿಗೆ ಒಂದ್ಸಲ ಅಥವಾ ವರ್ಷಕ್ಕೆ 2 ಸಲ ನಡೀತಾ ಇರುತ್ತೆ. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಬಗ್ಗೆ ನ್ಯೂಸ್ ಅನ್ನು ಕೂಡ ಕವರ್ ಮಾಡಿದ್ದೀನಿ. ಅದೇ ರೀತಿ ಈಗ ಒಂದು ನ್ಯೂಸ್ ಬಂದಿದೆ ಸೇಮ್ ಇಂಡೆಕ್ಸ್ ರೀಬ್ಯಾಲೆನ್ಸಿಂಗ್ ನ ಬಗ್ಗೆ. ಮೊನ್ನೆ ತಾನೇ ನಾನು ಇದೇ ರೀತಿಯ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಬಟ್ ರಿಪೋರ್ಟ್ ಮೂಲಕ ಬಂದಂತ ಸುದ್ದಿಯನ್ನ ಕವರ್ ಮಾಡಿದ್ದೆ. ಇವತ್ತು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ, ಬಟ್ ಆ ನ್ಯೂಸ್ಗೆ ಸಂಬಂಧಪಟ್ಟಂತ ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ, ಇದು ಹೊಸ ನ್ಯೂಸ್ ಹಾಗೆ ಅಫಿಷಿಯಲ್ ಅನೌನ್ಸ್ಮೆಂಟ್. ಅದೇನು ಅಂತಂದ್ರೆ ಸೆನ್ಸೆಕ್ಸ್ಗೆ ಸಂಬಂಧಪಟ್ಟಂತೆ. ಹಾಗೆ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ, ಸೆನ್ಸೆಕ್ಸ್ ಕೂಡ 30 ಷೇರುಗಳ ಒಂದು ಇಂಡೆಕ್ಸ್. ಇದರಲ್ಲಿ 30 ಷೇರುಗಳಿರುತ್ತೆ. ಆ ಷೇರುಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅನ್ನೋದ್ರ ಮೇಲೆ ಈ ಪರ್ಫಾರ್ಮೆನ್ಸ್ ಚೇಂಜ್ ಆಗುತ್ತೆ. ಪ್ರತಿ ಶೇರ್ಗೂ ಕೂಡ ತನ್ನದೇ ಆದ ವೈಟೇಜ್ ಇರುತ್ತೆ. ಆ ವೈಟೇಜ್ಗೆ ತಕ್ಕಂತೆ ಇಲ್ಲಿ ರಿಯಾಕ್ಷನ್ ಇರುತ್ತೆ. ನಮ್ಮ ನಿಫ್ಟಿ 50 50 ಷೇರುಗಳ ಇಂಡೆಕ್ಸ್ ಆದ್ರೆ ನಮ್ಮ ಸೆನ್ಸೆಕ್ಸ್ 30 ಷೇರುಗಳ ಇಂಡೆಕ್ಸ್ ಆಗಿರುತ್ತೆ. ಈ ಇಂಡೆಕ್ಸ್ ರೀಬ್ಯಾಲೆನ್ಸಿಂಗ್ ಬಗ್ಗೆ ಈಗ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ, ಕೆಲವು ಷೇರುಗಳು ಆಡ್ ಆಗ್ತಿದೆ, ಬಟ್ ಈ ಸೆನ್ಸೆಕ್ಸ್ ಗೆ ಆಡ್ ಆಗ್ತಿರೋದು ಬರೀ ಒಂದು ಶೇರು ಮಾತ್ರ. ಒಂದು ಶೇರು ರಿಮೂವ್ ಆಗ್ತಿದೆ, ಒಂದು ಶೇರು ಆಡ್ ಆಗ್ತಿದೆ. ಬಟ್ ಬೇರೆ BSE 100 ಇಂಡೆಕ್ಸ್ಗೆ ಕೆಲವೊಂದು ಷೇರುಗಳು ಆಡ್ ಆಗ್ತಿದೆ, ಕೆಲವೊಂದು ರಿಮೂವ್ ಆಗ್ತಿದೆ. ನಾವು ಮೇಜರ್ ಆಗಿ ಸೆನ್ಸೆಕ್ಸ್ಗೆ ಆಡ್ ಆಗ್ತಿರುವಂತ ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಗೆಳೆಯರೆ, ನ್ಯೂಸ್ ನೋಡಬಹುದು, BSE Sensex rejig, Zomato to replace JSW Steel. ಯಾವ ಸ್ಟಾಕ್ ಎಂಟರ್ ಆಗ್ತಿದೆ, ಯಾವ ಸ್ಟಾಕ್ ಎಕ್ಸಿಟ್ ಆಗ್ತಿದೆ ಅಂತ ಹೆಡ್ಲೈನ್ ಅಲ್ಲೇ ಗೊತ್ತಾಗೋಯ್ತು ನಿಮ್ಗೆ. ಝೊಮ್ಯಾಟೊ ಸೆನ್ಸೆಕ್ಸ್ ಗೆ ಜಾಯಿನ್ ಆಗ್ತಾ ಇದೆ, ಅದಕ್ಕೆ ಜಾಗವನ್ನ ಬಿಟ್ಕೊಡ್ತಾ ಇರೋದು JSW steel. ಅಂದ್ರೆ JSW steel Sensex 30 ಇಂದ ಆಚೆ ಹೋಗುತ್ತೆ, ಅದರ ಜಾಗಕ್ಕೆ ಝೊಮ್ಯಾಟೊ ಸೇರ್ಕೊಳ್ಳುತ್ತೆ. ಇದು ಯಾವಾಗ ಆಗುತ್ತೆ ಅಂತ ನೋಡಿದ್ರೆ ನೋಡ್ಬೋದು, ಡಿಸೆಂಬರ್ 23. ಡಿಸೆಂಬರ್ 23ಗೆ ಈ ಚೇಂಜಸ್ ಆಗುತ್ತೆ. ಝೊಮ್ಯಾಟೊ ಇನ್ ಆಗುತ್ತೆ, JSW steel out ಆಗುತ್ತೆ. ಇದು ಪ್ರತಿ 6 ತಿಂಗಳಿಗೆ ಒಂದ್ಸಲ ಬರುವಂತ ಚೇಂಜಸ್ ನಿಮ್ಗೆ ಗೊತ್ತಿದೆ. ಹಾಗೆ ಈ ಹಿಂದೆ ನಾನು ಹಲವು ಸಲ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀನಿ. ಯಾವುದೇ ಒಂದು ಇಂಡೆಕ್ಸ್ ಅಲ್ಲಿ ಒಂದು ಸ್ಟಾಕ್ ಎಂಟರ್ ಆಗುತ್ತೆ ಅಂದ್ರೆ ಅದಕ್ಕೆ ಪ್ಯಾಸಿವ್ ಇನ್ಫ್ಲೋ ಬರುತ್ತೆ. ಈಗ ಏನು ಮ್ಯೂಚುವಲ್ ಫಂಡ್ಸ್ ಅಲ್ಲಿ, ಎಸ್ಪೆಷಲಿ ಡೈರೆಕ್ಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರಬಹುದು ನೀವು. ಪ್ಯಾಸಿವ್ ಫಂಡ್ಸ್ ಅಲ್ಲಿ ಅವುಗಳು ಯಾವ್ದಾದ್ರು ಒಂದು ಇಂಡೆಕ್ಸ್ ಅನ್ನ ಫಾಲೋ ಮಾಡ್ತಿರ್ತವೆ. ಸೆನ್ಸೆಕ್ಸ್ ಫಂಡ್ ಇರ್ಬೋದು ಅಥವಾ ನಿಫ್ಟಿ ಫಂಡ್ ಇರ್ಬೋದು, ನಿಫ್ಟಿ 50 ಫಂಡ್ ಇರ್ಬೋದು, ಅಥವಾ ನಿಫ್ಟಿ 100 ಫಂಡ್ ಇರ್ಬೋದು ಅಥವಾ BSE 100 fund ಇರ್ಬೋದು, ಅವು ಆ ಇಂಡೆಕ್ಸ್ ಅಲ್ಲಿರುವಂತ ಷೇರುಗಳಲ್ಲಿ ಮಾತ್ರ ಇನ್ವೆಸ್ಟ್ ಮಾಡ್ತಾರೆ. ಇನ್ ಕೇಸ್ ಅಲ್ಲಿ ಏನಾದರೂ ಬದಲಾವಣೆಗಳಾದಾಗ, ಹೀಗೆ ಹೊಸ ಷೇರು ಬಂದಾಗ ಹಳೆ ಷೇರಿಂದ ಔಟ್ಫ್ಲೋ ಹೋಗುತ್ತೆ, ಅಂದ್ರೆ ತೆಗಿತಾರೆ, ಡೈವೆಸ್ಟ್ ಮಾಡ್ತಾರೆ, ಹೊಸ ಷೇರು ಸೇರ್ಕೊಂಡಿದ್ದಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ. ಈ ರೀತಿ ಇನ್ಫ್ಲೋ ಔಟ್ಫ್ಲೋ ಹೋಗುತ್ತೆ. ಹೊರಗಡೆ ಹೋಗೋ ಸ್ಟಾಕ್ ಇಂದ ಔಟ್ಫ್ಲೋ ಹೋಗುತ್ತೆ, ಒಳಗಡೆ ಬರೋ ಸ್ಟಾಕ್ಗೆ ಇನ್ಫ್ಲೋ ಬರುತ್ತೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಸ್ಟಾಕ್ಗಳು ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡುವಂತ ಚಾನ್ಸಸ್ ಇರುತ್ತೆ. ಅದೇನು 100% ಅಂತಲ್ಲ, ಬಟ್ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗೆ ಆಡಾದಾಗ ಕೆಲವೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಯಾಕಂದ್ರೆ ಕಂಪನಿ ಒಂದು ದೊಡ್ಡ ಇಂಡೆಕ್ಸ್ಗೆ ಎಂಟರ್ ಆಗ್ತಿದೆ ಅಂತಂದ್ರೆ ಆ ಕಂಪನಿಯ ಫಂಡಮೆಂಟಲ್ಸ್ ಅಲ್ಲೂ ಕೂಡ ಬದಲಾವಣೆಗಳಾಗಿರ್ಬೇಕು, ಆ ಕಂಪನಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಕೆಪಬಿಲಿಟಿಯನ್ನ ಹೊಂದಿರಬೇಕು. ಅಂತ ಸಂದರ್ಭದಲ್ಲಿ ಮಾತ್ರ ಈ ರೀತಿಯ ಇಂಡೆಕ್ಸ್ ಗಳಿಗೆ ಜಾಯಿನ್ ಮಾಡೋದು. ಇಲ್ಲ ಅಂತಂದ್ರೆ ಸುಮ್ಮನೆ ಏನ್ ಮಾಡೋದಿಲ್ಲ. ಅದಕ್ಕೂ ಸಾಕಷ್ಟು ಕ್ರೈಟೀರಿಯಾಸ್ ಇರುತ್ತೆ. ಆ ಕ್ರೈಟೀರಿಯಾ ಯಾವೆಲ್ಲ ಕಂಪನಿಗಳು ಫುಲ್ಫಿಲ್ ಮಾಡ್ತಾವೋ ಅದರಲ್ಲಿ ಬೆಸ್ಟ್ ಅಂತ ಯಾವ್ದು ಅನ್ಸುತ್ತೋ ಅಂತಹ ಕಂಪನಿಯನ್ನ ಆಡ್ ಮಾಡೋದು. ಹಾಗಾಗಿ ಒಂದಷ್ಟು ಬೆನಿಫಿಟ್ಸ್ ಇದ್ದೇ ಇರುತ್ತೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋರಿಗೆ. ಹಾಗೆ BSE 100 ಅಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳಾಗ್ತಾ ಇದೆ ನೋಡಬಹುದು. BSE 100 ಇಂದ ಆಚೆ ಹೋಗ್ತಿರುವಂತಹ ಷೇರುಗಳ ಲಿಸ್ಟ್ ಅನ್ನ ನೋಡಬಹುದು. ಅಶೋಕ್ ಲೇಲ್ಯಾಂಡ್ ಆಚೆ ಹೋಗ್ತಾ ಇದೆ, PI Industries, IDFC First Bank, Indian Railway Catering and Tourism Corporation IRCTC, UPL ಹಾಗೂ APL Apollo Tubes BSE 100 ಇಂದ ಆಚೆ ಹೋಗ್ತಾ ಇದೆ. ಇವುಗಳ ಪ್ಲೇಸ್ಗೆ ನೋಡಬಹುದು Jio Financial Services, Suzlon Energy, Adani Green Energy, Adani Power, Samvardhana Motherson International and PB Fintech ಅಥವಾ ಪಾಲಿಸಿ ಬಜಾರ್ ಆಡ್ ಆಗ್ತಾ ಇದೆ. ಇವುಗಳು BSE 100 index ಅನ್ನ ಸೇರ್ಕೊಳ್ತವೆ. ಹಾಗೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಯಾವುದೇ ಸ್ಟಾಕ್ ಒಂದು ಇಂಡೆಕ್ಸ್ ಇಂದ ಆಚೆ ಹೋಗ್ತಾ ಇದೆ ಅಂದ ತಕ್ಷಣ ಅದರ ಕತೆ ಏನ್ ಮುಗಿಯೋದಿಲ್ಲ. ಫಾರ್ ಟೈಮ್ ಬೀಯಿಂಗ್ ಆಚೆ ಹೋಗ್ಬೋದು, ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರೆ ಅಬ್ವಿಯಸ್ಲಿ ಮತ್ತೆ ಒಳಗಡೆ ಬರುವಂತ ಚಾನ್ಸಸ್ ಕೂಡ ಯಾವಾಗ್ಲೂ ಇದ್ದೇ ಇರುತ್ತೆ. ಅದೇನು ಪರ್ಮನೆಂಟ್ ಅಂತ ಏನಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಏರುಪೇರುಗಳಾಗ್ಬೋದು, ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ. ಕಂಪನಿ ಫಂಡಮೆಂಟಲಿ ವೀಕ್ ಇದೆ ಅಂತಂದ್ರೆ ಅಂತ ಸಂದರ್ಭದಲ್ಲಿ ನಾವು ಇಮಿಡಿಯೇಟ್ಲಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಯೂಶುವಲಿ ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನೀಸ್ ಅಷ್ಟು ಬೇಗ ಫಂಡಮೆಂಟಲ್ಸ್ ಏನ್ ಡಿಟೀರಿಯೇಟ್ ಆಗಿರೋದಿಲ್ಲ. But time being under performance ಅನ್ನ ಮಾಡ್ತಿರ್ತವೆ. ಅಂತ ಸಂದರ್ಭದಲ್ಲಿ ಈ ರೀತಿಯ ಬದಲಾವಣೆಗಳನ್ನು ಕೂಡ ಎಕ್ಸ್ಚೇಂಜಸ್ ಮಾಡ್ತಾ ಇರ್ತವೆ. ಸೊ ಈ ಷೇರುಗಳು ಎಕ್ಸಿಟ್ ಆಗ್ತಿದೆ BSE 100 ಇಂದ, ಈ ಷೇರುಗಳು ಎಂಟರ್ ಆಗ್ತಿದೆ. ನಂತರ BSE 50ಗೆ ಬಂದ್ರೆ ಇಲ್ಲಿ HDFC Life, Bharat Petroleum Corporation, LTI Mindtree ಇವುಗಳು ಆಚೆ ಹೋಗ್ತಿದಾವೆ. ಅದರ ಪ್ಲೇಸ್ಗೆ ಝೊಮ್ಯಾಟೊ ಕೂಡ ಬರ್ತಿದೆ, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಬರ್ತಿದೆ, ಹಾಗೆ HAL ಕೂಡ ಬರ್ತಿದೆ BSE 50ಗೆ. ಹಾಗೆ BSE next 50ನಲ್ಲೂ ಕೂಡ ಕೆಲವೊಂದು ಚೇಂಜಸ್ ಆಗಿದೆ. Zomato, HAL, Ashok Leyland, PI Industries, IDFC First Bank, IRCTC, UPL and APL Apollo Tubes will no longer be part of BSE Sensex Next 50. So ಅವುಗಳ ಪ್ಲೇಸ್ಗೆ Adani Green Energy, HDFC Life, BPCL, LTI Mindtree, Samvardhana Motherson, PB Fintech, Suzlon Energy, Adani Power add ಇದಿಷ್ಟು ಬದಲಾವಣೆಗಳನ್ನ BSE ನಿನ್ನೆ ಘೋಷಣೆ ಮಾಡಿದೆ. ಇದರಲ್ಲಿ ಮೇಜರ್ ಆಗಿ ಬದಲಾವಣೆ ಆಗೋದು ಅಂತಂದ್ರೆ ಝೊಮ್ಯಾಟೋದಲ್ಲಿ ಈಗಾಗಲೇ ನಿಫ್ಟಿ 50ಗೆ ಕೂಡ ಸೇರ್ಕೊಳ್ಬಹುದು ಅನ್ನೋಂತ ಸುದ್ದಿಗಳು ಸಾಕಷ್ಟು ಹರಿದಾಡ್ತಿದ್ದಾವೆ. ಈಗ ಸೆನ್ಸೆಕ್ಸ್ ಸೇರ್ಕೊಂಡಿದೆ. ಬಹುಶಃ ನಿಫ್ಟಿ 50ಗೂ ಸೇರ್ಕೊಳ್ಳುವಂತ ಚಾನ್ಸಸ್ ಈಗ ಇನ್ನು ಜಾಸ್ತಿನೇ ಆಗಿದೆ ಅಂತಾನೆ ಹೇಳ್ಬೋದು ಝೊಮ್ಯಾಟೋಗೆ. ಇನ್ನು JSW steel ಆಚೆ ಹೋಗ್ತಾ ಇದೆ. ನಾನು ಅವಾಗ್ಲೇ ಹೇಳ್ದಂಗೆ ಆಚೆ ಹೋಗ್ತಿದೆ ಅಂದ ತಕ್ಷಣ ಕತೆ ಏನ್ ಮುಗಿಯೋದಿಲ್ಲ. ಕಂಪನಿಗಳು ಬಿಸ್ನೆಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಚೆನ್ನಾಗಿ ರಿಟರ್ನ್ಸ್ ಅನ್ನು ಕೊಡ್ತವೆ, ಮತ್ತೆ ರೀ ಎಂಟರ್ ಕೂಡ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗೆ ನಾವು ಝೊಮ್ಯಾಟೊ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, 2.3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು large cap company. Last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. 134% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗ ಅರೌಂಡ್ 10-11% ಡೌನ್ ಇದೆ. ಇನ್ನು ಜಾಸ್ತಿ ಡೌನ್ ಆಗಿತ್ತು, ಒಂದಷ್ಟು ರಿಕವರ್ ಕೂಡ ಆಗಿದೆ ಈಗಾಗಲೇ. ಮತ್ತೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 110% ಇದೆ. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಜುಲೈ 2021 ನಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಲಿಸ್ಟ್ ಆದಂತಹ ಸಂದರ್ಭದಲ್ಲಿ ಒಂದು ಲಾಸ್ ಮೇಕಿಂಗ್ ಕಂಪನಿ ಆಗಿತ್ತು. ಆನಂತರ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಆಮೇಲೆ ಒಳ್ಳೆ ಕರೆಕ್ಷನ್ ಕೂಡ ಬಂತು. More than 70% stock crash ಕೂಡ ಆಗಿತ್ತು. ಆನಂತರ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಅದಕ್ಕೆ ಕಾರಣ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದ್ದು ಅಂತಾನೆ ಹೇಳ್ಬೋದು. ಈಗಾಗಲೇ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಇದನ್ನ. ಮತ್ತೊಂದ್ಸಲ ನಾವು ಓವರ್ ವ್ಯೂ ಮಾಡೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ನೋಡಬಹುದು, 21,900 ಕೋಟಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ಇಟ್ಕೊಂಡಿದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿ ಸಾಲ ಇಲ್ಲ, ಡೆಟ್ ಫ್ರೀ ಆಗಿದೆ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದು 459 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಕಂಪನಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಹೇಗಿದೆ ಇತ್ತೀಚಿನ ದಿನಗಳಲ್ಲಿ ಅಂತ ನೋಡೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, 2018ರಿಂದ ಡೇಟಾ ಇದೆ. 2018ರಲ್ಲಿ 466 ಕೋಟಿ ಸೇಲ್ಸ್ ಮಾಡಿದ್ರೆ ಎಕ್ಸ್ಪೆನ್ಸಸ್ 558 ಕೋಟಿ ಇತ್ತು. ಸೇಲ್ಸ್ಗಿಂತ ಜಾಸ್ತಿ ಎಕ್ಸ್ಪೆನ್ಸಸ್ ಆಯಿತು. ಹಾಗಾಗಿ ಆಪರೇಟಿಂಗ್ ಪ್ರಾಫಿಟ್ ನೆಗೆಟಿವ್ ಇತ್ತು. 2019ರಲ್ಲೂ ಅಷ್ಟೇ ನೋಡಬಹುದು, 1300 ಕೋಟಿ ಸೇಲ್ಸ್ ಮಾಡಿದ್ರೆ 3500 ಕೋಟಿ ಎಕ್ಸ್ಪೆನ್ಸಸ್, 2200 ಕೋಟಿ ಲಾಸ್ ಅಲ್ಲಿ ಇತ್ತು. 2020ರಲ್ಲೂ ಕೂಡ 2300 ಕೋಟಿ ಲಾಸ್. ಹಾಗೆ 2021ರಲ್ಲಿ 467 ಕೋಟಿ ಲಾಸ್, 2022 1851 ಕೋಟಿ ಲಾಸ್. ಬಟ್ ಟಾಪ್ ಲೈನ್ ತುಂಬಾ ಚೆನ್ನಾಗಿ ಬೆಳೀತಾ ಇತ್ತು ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಟಾಪ್ ಲೈನ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ನೆಟ್ ಪ್ರಾಫಿಟ್ ಇರಲೇ ಇಲ್ಲ, ಆಪರೇಟಿಂಗ್ ಪ್ರಾಫಿಟ್ ಇರಲಿಲ್ಲ. ನೀವು ಇಲ್ಲಿ ನೋಡಬಹುದು, 1800 ಕೋಟಿ ಲಾಸ್, 1200 ಕೋಟಿ ಲಾಸ್. ಇನ್ನು 2024ರಲ್ಲಿ 43 ಕೋಟಿ ಪ್ರಾಫಿಟ್, ಎಸ್ಪೆಷಲಿ ಆಪರೇಟಿಂಗ್ ಪ್ರಾಫಿಟ್ ಇದು. ಆನಂತರ ಈಗ TTM ಅಲ್ಲಿ ನೋಡಬಹುದು, 540 ಕೋಟಿ ಪ್ರಾಫಿಟ್ ಇದೆ. ಅದರಲ್ಲೂ ಆಪರೇಟಿಂಗ್ ಪ್ರಾಫಿಟ್. ನೆಟ್ ಪ್ರಾಫಿಟ್ ಮುಂದೆ ಬರುತ್ತೆ, ಅದನ್ನ ನಾವು ನೋಡೋಣ. 2024ರಲ್ಲಿ ಕಂಪನಿಯ ದಿನಗಳು ಬದಲಾಗ್ತಾ ಹೋಯ್ತು. ಆ ನಂತರ ಸ್ಟಾಕ್ ಅಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಿಗಲಿಕ್ಕೆ ಶುರುವಾಯಿತು. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು, ಇಲ್ಲಿ ಮೈನಸ್ ಇತ್ತು. ಟಿಲ್ 2023 ಕೂಡ ಮೈನಸ್ ಆಯ್ತು. 2024ರಲ್ಲಿ 351 ಕೋಟಿ ಪ್ರಾಫಿಟ್. ಆನಂತರ ಈಗ ನೋಡಬಹುದು, TTM ಅಲ್ಲಿ 742 ಕೋಟಿ ಪ್ರಾಫಿಟ್. ಹಾಗೆ ಇತ್ತೀಚಿನ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಕೂಡ ನೀವು ಇಲ್ಲಿ ನೋಡಬಹುದು, ನೆಟ್ ಪ್ರಾಫಿಟ್ ಅಲ್ಲಿ ಲಾಸ್ಟ್ 6 ಕ್ವಾರ್ಟರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನ ನೋಡ್ತಾ ಇದೆ, ಒಳ್ಳೆ ಲಾಭವನ್ನ ಗಳಿಸ್ತಾ ಇದೆ. ಅದು ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಬದಲಾವಣೆಯನ್ನ ತಂದಿದೆ ಅಂತ ಹೇಳ್ಬೋದು. ಜೂನ್ 2023ರಿಂದ ಶುರುವಾಗಿದೆ ಕಂಪನಿಯ ಪ್ರಾಫಿಟ್ ನ ಯಾತ್ರೆ.
ಸೊ ಕಂಪನಿಯ ಸ್ಟಾಕ್ ಪ್ರೈಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಮಾರ್ಚ್ 2023ರಲ್ಲಿ 54-55 ರೂಪಾಯಿ ರೇಂಜ್ ಅಲ್ಲಿ ಇತ್ತು. ಆನಂತರ ಜೂನ್, ಇಲ್ಲಿ ಈ ಸಂದರ್ಭದಲ್ಲಿ ಜೂನ್ ನಂತರ ಜುಲೈಯಲ್ಲಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ಮೇಲೆ ಕಂಪನಿ ನೆಟ್ ಪ್ರಾಫಿಟ್ ಗೆ ಬಂದಿದೆ ಅಂತ ಗೊತ್ತಾಯ್ತು. ಅಲ್ಲಿಂದ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿ 261% ಅಪ್ ಆಗಿದೆ ಇಲ್ಲಿವರೆಗೂ ಜೂನ್ ಇಂದ ಲೆಕ್ಕ ಹಾಕಿದ್ರೆ. ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ಲಿಕ್ಕೆ ಶುರುವಾಯಿತು, because ಕಂಪನಿಯ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದು. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಇಲ್ಲಿ ಸ್ಕ್ರೀನರ್ ಅಲ್ಲಿ FIIs, DIIs ಹಾಗೂ ಪಬ್ಲಿಕ್ ಅಂತ ಅಷ್ಟೇ ಇದೆ. ನಾವು ಇದನ್ನ ಮನಿ ಕಂಟ್ರೋಲ್ ಸೈಟ್ ಅಲ್ಲಿ ನೋಡಿದ್ರೆ ನೋಡಬಹುದು, 57% ಪ್ರಮೋಟರ್ ಹೋಲ್ಡಿಂಗ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು FIIs holding ಬಂದ್ರೆ 10.71%, ಹಾಗೆ DIIs holding ಬಂದ್ರೆ 24% ಇದೆ. ಪಬ್ಲಿಕ್ ಹೋಲ್ಡಿಂಗ್ ಬಂದು 7.67% ಇದೆ. ಅಂದ್ರೆ ಇಲ್ಲಿ ಸ್ಕ್ರೀನರ್ ಅಲ್ಲಿ ಕೆಲವೊಂದು ನೇಮ್ಸ್ ಅನ್ನ ಏನು ಪಬ್ಲಿಕ್ ಇದರಲ್ಲಿ ಅಪಿಯರ್ ಆಗಿದೆ, ಅದನ್ನ ಪ್ರಮೋಟರ್ ಗೆ ಸೇರಿಸಿದ್ದಾರೆ. ಹಾಗೆ FPI ಅಥವಾ FIIs ಅಲ್ಲಿ ಇರುವಂತಹ ನೇಮ್ಸ್ ಅನ್ನ ಪ್ರಮೋಟರ್ ಗೆ ಸೇರಿಸಿದ್ದಾರೆ ಮನಿ ಕಂಟ್ರೋಲ್ ಅಲ್ಲಿ. ಹಾಗಾಗಿ ನಮಗೆ ಈ ರೀತಿಯ ಡಿಫರೆನ್ಸ್ ಕಂಡು ಬರ್ತಾ ಇದೆ. ಬಟ್ ಅದೆಲ್ಲ ಏನು ಮ್ಯಾಟರ್ ಆಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಕೂಡ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಪೊಟೆನ್ಶಿಯಲ್ ಅಂತೂ ಕಾಣ್ತಿದೆ. ಯಾಕಂದ್ರೆ ಇತ್ತೀಚೆಗೆ ಕ್ವಿಕ್ ಕಾಮರ್ಸ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಗಳಿಸ್ತಾ ಇದೆ. ಕ್ವಿಕ್ ಕಾಮರ್ಸ್ ಅಲ್ಲಿ ಕಂಪನಿಯ ಬ್ಲಿಂಕಿಟ್ ತುಂಬಾ ಚೆನ್ನಾಗಿ ಲಾಭವನ್ನ ಮಾಡ್ಕೊಡ್ತಾ ಇದೆ. ಅದೇ ಕಾರಣಕ್ಕೆ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗ್ತಾ ಇರೋದು. ಹಾಗಾಗಿ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಮುಂದಿನ 5-6 ವರ್ಷಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ. ಹಾಗಾಗಿ ಗ್ರೋತ್ ಗೆ ಅವಕಾಶ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು JSW steel exit ಆಗ್ತಾ ಇದೆ. ಇದರ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ, 2,38,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಅರೌಂಡ್ 26% ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಕಂಪನಿ ಏನು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಸ್ಟಿಲ್ ಇದರ ಜಾಗಕ್ಕೆ ಅದನ್ನ ತಂದು ಕೂರಿಸ್ತಿದ್ದಾರೆ ಅಷ್ಟೇ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.